ದೆಹಲಿ ಸಂಸತ್ ಭವನ ಮೇಲಿನ ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಾಗೆ ದಾಳಿಯಲ್ಲಿ ಭಾಗಿಯಾಗಿದ್ದ ಮೈಸೂರಿನ ಮನೋರಂಜನ್ ನಿವಾಸದಲ್ಲಿ ಇಂದು ಕೂಡ ದೆಹಲಿ ಪೊಲೀಸರು ತಾಯಿ ಮತ್ತು ಸಹೋದರಿಯನ್ನ ಸತತ 2 ಗಂಟೆಗೂ ಹೆಚ್ಚು ಕಾಲ ವಿಚಾರಣೆ ನಡೆಸಿ ಹೇಳಿಕೆಯನ್ನ ವಿಡಿಯೋ ಚಿತ್ರೀಕರಣ ಮಾಡಿಕೊಂಡಿದ್ದಾರೆ. ಈ ಕುರಿತ ಕಂಪ್ಲೀಟ್ ರಿಪೋರ್ಟ್ ನಿಮ್ಮ ಮುಂದೆ. ಪ್ರಕರಣದ A2 ಆರೋಪಿ ಮೈಸೂರಿನ ಮನೋರಂಜನ್ ಪೋಷಕರನ್ನ ದೆಹಲಿಯ ತನಿಖಾ ತಂಡ ನಿನ್ನೆ ಸತತ 7 ಗಂಟೆ ತೀವ್ರ ವಿಚಾರಣೆಗೆ ಒಳಪಡಿಸಿ ಮನೋರಂಜನ್ಗೆ ಸೇರಿದ ಮಹತ್ವದ ದಾಖಲೆಗಳು, ತಂದೆ ದೇವರಾಜೇಗೌಡರ ಮೊಬೈಲ್ ಹಾಗೂ ಮನೆಯಲ್ಲಿ ಮನೋರಂಜನ್ ಪಾಸ್ಪೋರ್ಟ್, ಬ್ಯಾಂಕ್ ಪಾಸ್ಬುಕ್ ಹಾಗೂ ಕೆಲವು ನೋಟ್ ಪುಸ್ತಕಗಳನ್ನ ಎಲ್ಲವನ್ನ ವಶಕ್ಕೆ ಪಡೆದು ದೆಹಲಿಗೆ ತೆರಳಿದ್ದಾರೆ. ಇಂದು ಮೈಸೂರಿಗೆ ಆಗಮಿಸಿದ ಮತ್ತೊಂದು 4 ನೇತೃತ್ವದ ತನಿಖಾ ತಂಡ ಇಂದು ಕೂಡ ಸತತ 2 ಗಂಟೆಗೂ ಹೆಚ್ಚು ಕಾಲ ಮನೋರಂಜನ್ ತಾಯಿ ಹಾಗೂ ಸಹೋದರಿಯನ್ನ ವಿಚಾರಣೆ ನಡೆಸಿದ್ರು. ಮನೋರಂಜನ್ ವಿಚಾರಣೆ ವೇಳೆ ಕೊಟ್ಟಿರುವ ಹೇಳಿಕೆಗೂ ಪೋಷಕರು ಕೊಟ್ಟಿರುವ ಹೇಳಿಕೆಗೂ ಸಾಕಷ್ಟು ವ್ಯತ್ಯಾಸಗಳಿರುವ ಕಾರಣಕ್ಕೆ ತಾಯಿ ಮತ್ತು ಸಹೋದರಿ ಹೇಳಿಕೆಯನ್ನ ವಿಡಿಯೋ ಚಿತ್ರೀಕರಣ ಮಾಡಲಾಗಿದೆ. ಇನ್ನು ದೆಹಲಿ ಪೊಲೀಸರ ಮುಂದೆ ಮನೋರಂಜನ್ ಕೊಟ್ಟಿರುವ ಹೇಳಿಕೆ ಹಾಗೂ ಪೋಷಕರು ಕೊಡುತ್ತಿರುವ ಹೇಳಿಕೆಗೂ ಸಾಕಷ್ಟು ವ್ಯತ್ಯಾಸಗಳು ಕಂಡು ಬರ್ತಿದೆ. ಪ್ರಕರಣದ ಮತ್ತೊಬ್ಬ ಆರೋಪಿ ಸಾಗರ ಶರ್ಮಾ 2 ಬಾರಿ ಮನೋರಂಜನ್ ನಿವಾಸಕ್ಕೆ ಬಂದಿರುವ ಬಗ್ಗೆ ಪೋಷಕರು ದೆಹಲಿ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಆದ್ರೆ ಮನೋರಂಜನ್ ಮೈಸೂರಿಗೆ ಬಂದೇ ಇಲ್ಲ ಅಂತ ವಿಚಾರಣೆ ವೇಳೆ ಬಾಯ್ಬಿಟ್ಟಿದ್ದಾನೆ. ಜೊತೆಗೆ ಮನೋರಂಜನ್ಗೆ ಯಾರು ಹಣದ ಸಹಾಯ ಮಾಡ್ತಿದ್ರು ಎಂಬ ಬಗ್ಗೆಯೂ ದೆಹಲಿ ಪೊಲೀಸರಿಗೆ ಸರಿಯಾದ ಮಾಹಿತಿಗಳು ಲಭ್ಯವಾಗಿಲ್ಲ. ಹೀಗಾಗಿ ಬ್ಯಾಂಕ್ ಸ್ಟೇಟ್ಮೆಂಟ್ ಪರಿಶೀಲನೆಗೆ ದೆಹಲಿ ಪೊಲೀಸರು ಮುಂದಾಗಿದ್ದಾರೆ. ಮನೋರಂಜನ್ ಮನೆಯವರ ಜೊತೆ ಸರಿಯಾಗಿ ಮಾತನಾಡ್ತಿರ್ಲಿಲ್ಲ. ಊಟ ತಿಂಡಿ ನಿತ್ಯ ಕರ್ಮಗಳಿಗೆ ಮಾತ್ರ ಮನೆಯೊಳಗೆ ಬರ್ತಿದ್ದ. ಬೆಳಗ್ಗೆ ಎದ್ದು ಹೊರಗೆ ಪಾರ್ಕ್ ಸುತ್ತಿ ಬರ್ತಿದ್ದ. ಸ್ನಾನ ತಿಂಡಿ ಮುಗಿಸಿ ರೂಮ್ ಸೇರಿದ್ರೆ ಬರ್ತಿದ್ರು ಮಧ್ಯಾಹ್ನವೇ. ಮತ್ತೆ ಊಟ ಮುಗಿಸಿದ ಮೇಲೆ ರೂಮ್ ಸೇರ್ತಿದ್ದ ಮನೋರಂಜನ್ ರಾತ್ರಿ ಊಟಕ್ಕೆ ಕೆಳಗೆ ಬಂದು ಹೋದ್ರೆ ಮುಗೀತು. ಮನೆಯ ಮೇಲಿನ ರೂಮ್ನಲ್ಲಿ ಪ್ರತ್ಯೇಕವಾಗಿ ವಾಸ ಮಾಡ್ತಿದ್ದ. ಮಗನನ್ನ ಮುದ್ದಿನಿಂದ ಬೆಳೆಸಿದ್ದೇ ಇದಕ್ಕೆಲ್ಲ ಕಾರಣವಾಯ್ತಲ್ಲ ಅಂತ ವಿಚಾರಣೆ ವೇಳೆ ಪೋಷಕರು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಹೇಳೋದ್ನೆಲ್ಲ ನಿನ್ನೆ ಹೇಳಿ ಆಗಿದೆ, ದಯವಿಟ್ಟು ನಿಮ್ಮ ಕೈ ಮುಗಿತೀನಿ, ಇಲ್ಲಿಂದ ಹೊರಟು ಹೋಗಿ, ನೀವೆಲ್ಲ ನಮ್ಮ ಸ್ನೇಹಿತರು ಅಂತ ಮನೋರಂಜನ್ ತಂದೆ ಮಾಧ್ಯಮದವರನ್ನ ಕಂಡು ಕೈ ಮುಗಿದು ಬೇಡಿಕೊಂಡ್ರು.
ನಿನ್ನೆ ಏನು ಬಂದಿದ್ರಲ್ಲ ಸರ್?
ದಯವಿಟ್ಟು ನಿಮ್ಮ ಕೈ ಮುಗಿತೀನಿ ಸರ್, ದಯವಿಟ್ಟು ಹೋಗ್ಬಿಡಿ.
ಅಲ್ಲ, ನಿನ್ನೆ ಬಂದಿದ್ರಲ್ಲ ಸರ್?
ದಯವಿಟ್ಟು ಎಲ್ಲ ಮುಗಿದಿದೆ. ದಯವಿಟ್ಟು ಸರ್, ಎಲ್ಲ ಮಿತ್ರರು ನೀವು ನಮ್ಗೆ ಸಹಕರಿಸ್ಬೇಕು ಸರ್.
ಅಲ್ಲ, ಕರೆಕ್ಟ್ ಸರ್. ನಿನ್ನೆ ಬಂದು ಏನು ಹೇಳಿದ್ರು ಸರ್?
ನೀವು ಸುಮ್ಮನೆ ಮಾನಸಿಕವಾಗಿ ನಮಗೆಲ್ಲ ಎಲ್ಲ
ಅಲ್ಲ, ನಿನ್ನೆ ಬಂದಿರಲ್ಲ, ಏನು ಹೇಳಿದ್ರು?
ಸರ್ ಏನು ಹೇಳಿಲ್ಲ ಸರ್. ಅವ್ರ ಪಾಡಿಗೆ ಅವ್ರು ಬಂದು ಚೆಕಪ್ ಕೂತ್ಕೊಂಡು ಹೋದ್ರು.
ಅಲ್ಲ, ಅಲ್ಲ, ಕರೆಕ್ಟ್
ನಿಮಗೆ ಕಾಲು ಕಟ್ಕೊಡ್ತೀನಿ, ದಮ್ಮಯ್ಯ ಸರ್, ಹೋಗ್ಬಿಡಿ ಹೋಗ್ಬಿಡಿ ಸರ್, ಏನೂ ಇಲ್ಲ ಸರ್, ಏನೂ ಇಲ್ಲ ಸರ್, ಏನೂ ಇಲ್ಲ.
ಒಟ್ಟಾರೆ ದಿನದಿಂದ ದಿನಕ್ಕೆ ಪ್ರಕರಣದ ಕುರಿತು ಸಾಕಷ್ಟು ಮಾಹಿತಿಗಳು ಹೊರಬರ್ತಿವೆ. ಮನೋರಂಜನ್ಗೆ ಹಣದ ಸಹಾಯ ಮಾಡಿದ್ದು ಯಾರು, ಘಟನೆಗೆ ಪ್ರಮುಖ ಕಾರಣ ತಿಳಿಯಲು ಪೊಲೀಸರು ಮತ್ತಷ್ಟು ತನಿಖೆ ನಡೆಸಲೇಬೇಕಾದ ಅನಿವಾರ್ಯತೆ ಎದುರಾಗಿದೆ. Suresh, Zee Kannada News, Mysuru.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.